ನೀವು ಮನೆಗೆ ಹೋದ್ಮೇಲೆ ನಿತ್ಯ ಸಾಧನೆ deep breathing with Ashwini mudra ಅಂತ ನಾನು ಹೇಳಿದ್ದೆ ನಾನು. ಅದು ಭಾಳ ಪವರ್ಫುಲ್ ಅದ. ನಿಮಗೆ ಕೆಲವೇ ಕೆಲವು ದಿವಸದೊಳಗೆ ಅದರ ಮಹಿಮೆ ಗೊತ್ತಾಗ್ತದೆ. ಬರೀ ಒಂದು 21 ದಿವಸ ಮಾಡಿದ್ರೆ ಎಷ್ಟೋ ಮಂದಿ ಪೈಲ್ಸ್ ಕಮ್ಮಿ ಆಗ್ಯದ, ಫಿಶರ್ ಕಮ್ಮಿ ಆಗ್ಯದ, ಪಿಸ್ತೂಲ ಕಮ್ಮಿ ಆಗ್ಯದ, ಕಾನ್ಸ್ಟಿಪೇಷನ್ ಕಮ್ಮಿ ಆಗ್ಯದ, ಚಕ್ರ ಬರೋದು ಕಮ್ಮಿ ಆಗಿದೆ. ಬರೀ ಒಂದು 21 ದಿವಸ ದಿನಾಲು 11 ನಿಮಿಷ ಮಾಡಿದ್ರೆ ಅಷ್ಟು ಅದ್ಭುತ ಅದ ಅದು. ಮತ್ತು ಹೇಳ್ತೀನಲ್ಲ, ಅನೇಕ ಅನೇಕ ಮೂಲಾಧಾರ ಚಕ್ರಕ್ಕೆ ಹೇಳಿ ಮಾಡಿಸ್ದಂಗೆ ಅದು ಮೂಲ ಆ್ಯಕ್ಟಿವೇಶನ್ ಮಾಡ್ಕೊಳ್ಳೋಕ್ಕೆ. ಅದಕ್ಕೆ ಮುಂದೆ ನಾವು ಸತ್ಸಂಗದೊಳಗೆ ನಾನು ಪ್ರವಚನ ನೀಡೋಕೆ ಶುರು ಮಾಡಿದ್ರೆ ಅದಕ್ಕೇನು ಲಂಗ ಲಗಾಮಿ ಲಗ ಹೊಂಟು ಬಿಡ್ತತ್ತೆ, ಅವಾಗ ಈ ಸಾಧನ ತಪ್ತದೆ. ಅದಕ್ಕೆ ಮೊದಲು ನಾವು ಒಂದು 7ರಿಂದ 11 ನಿಮಿಷ ಸಾಧನ ಮಾಡ್ಕೊಂಡು ಹೋಗೋಣಂತೆ. ಕಣ್ಣು ಮುಚ್ಚಿರಿ, ನಿಮ್ಗೆ ಗೊತ್ತಾಗ್ಯದ ಅದು ಏನು ಮಾಡಬೇಕು ಅನ್ನೋದು. ನೇರವಾಗಿ ಕೂತೀರಿ, ಮೈ ತುಂಬ ಸಡ್ಲು ಬಿಡ್ರಿ, ನೇರವಾಗಿ ಕೂಡ್ರಿ, ಮೈ ಸಡ್ಲು ಬಿಡ್ರಿ, ಕಣ್ಣು ಮುಚ್ಚಿರ್ರಿ, ಕುರ್ಚಿ ಮೇಲೆ ಕುಂತವರು ಹೆಂಗದ್ರಿ ಹಂಗೆ ಇರ್ರಿ. ಸ್ಟಾರ್ಟ್ ಮಾಡಿರಿ. ಉಸಿರನ್ನು ಎಳೆದುಕೊಳ್ತಾ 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 ಗುದನಾಳವನ್ನು ಮೇಲಕ್ಕೆ ಜಕ್ಕೋರಿ. ಅಶ್ವಿನಿ ಮುದ್ರಾ ತೋರಿ. ಒಂದು ಕ್ಷಣ ಬಿಗಿಯಾಗಿ ಇನ್ನಷ್ಟು ಇನ್ನಷ್ಟು ಬಿಗಿಗೊಳಿಸ್ತಾ ಹೋಗಿ ಅದನ್ನು ಮೇಲಕ್ಕೆ ಮೇಲಕ್ಕೆ ಸಕ್ ಮಾಡ್ತಾ ಇರ್ರಿ, ಹಿಡೀರಿ, ಮತ್ತು ಸಾವಕಾಶ ಬಿಡ್ರಿ. ಹೀಗೆ ಕಂಟಿನ್ಯೂ ಮಾಡಿ. ಆಳವಾಗಿ ಉಸಿರು ತಗೋತೀರಿ, ಅಶ್ವಿನಿ ಮುದ್ರಾ ಮಾಡ್ತೀರಿ. ಪೂರ ಒಂದು ಕ್ಷಣ ಪೂರ ಮೇಲಕ್ಕೆ ಮೇಲಕ್ಕೆ ಮೇಲ್ಭಾಗಕ್ಕೆ ಎತ್ತೀರಿ ಅದನ್ನು. ಗುದನಾಳವನ್ನು ಆಕುಂಚನ ಮಾಡಿಕೊಂಡು ಆಕುಂಚನ ಮಾಡಿಕೊಂಡು ಪರ್ಪಸ್ಲಿ ಆ ಕಡೆ ಲಕ್ಷ ಕೊಡ್ರಿ, ಮೇಲಕ್ಕೆ ಎತ್ತೀರಿ, ಮತ್ತೆ ಬಿಡ್ತೀರಿ. ಭಾಳ ತಿಳಿಬೇಡಿ. ಸಹಜ ಡೀಪ್ ಬ್ರೀದಿಂಗ್ ಮತ್ತು ಅಶ್ವಿನಿ ಮುದ್ರಾ 7ರಿಂದ 11 ನಿಮಿಷ ಸತತವಾಗಿ ಮಾಡ್ತಾ ಹೋಗಿ. ಈ ನಿಮಗೆ ಎಷ್ಟು ಒಂಥರ ಒಳಗೆ ಒಂದು ಭಾವ ಬರ್ತದೆ. ಗುದನಾಳದೊಳಗೆ ಆಕುಂಚನ ಮಾಡ್ಕೊಡಕ್ಕೆ ಅಲ್ಲಿಂದ ಜುಮ್ ಅಂದಂಗೆ ಅನಿಸ್ತದೆ. ಆನಂತರ ಮೇಲಕ್ಕೆ ಎತ್ತಿ ಹಿಡಿದಾಗ ತಲೆಯಾಗ ಜುಮ್ ಅನಿಸ್ತದೆ, ಬೆನ್ನು ಹುರಿಯಾಗ ಜುಮ್ ಅನಿಸ್ತದೆ. ಅದನ್ನು ನೋಡ್ಕೊರಿ, ಅದನ್ನು ಆ ವಂಡರ್ಫುಲ್ ಒಂದು ಅನಿರ್ವಚನೀಯ ಅನುಭವ ಬರ್ತದೆ ಅಲ್ಲಿ ಅಶ್ವಿನಿ ಮುದ್ರಾ ಮಾಡ್ತಿರ್ಬೇಕಾದ್ರೆ. ಇದರ ಮುಂದುವರಿದ ಭಾಗವೇ ಮೂಲಬಂಧ ಅಂತ. ಬಂಧಗಳನ್ನು ಒಳಗೊಂಡು ಪ್ರಾಣಾಯಾಮ ಮಾಡಿದ್ರಪ್ಪ ಅಂದ್ರೆ, ಕುಂಭಕವನ್ನು ಒಳಗೊಂಡು ಪ್ರಾಣಾಯಾಮ ಮಾಡಿದ್ರಪ್ಪ ಅಂತಂದ್ರೆ ಪರಮಾದ್ಭುತ ಪರಿಣಾಮ ದೇಹಕ್ಕೆ ಆಗ್ತದೆ. ಅದರಿಂದ ಮನಸ್ಸಿಗೆ ಒಂದು ದಿವ್ಯ ಆನಂದ ಸಿಗ್ತದೆ.
ನೋಡಿ, ಪೂರ್ಣ ಲಕ್ಷ್ಯ ಕೊಡಿ. ನಾನು ಉಸಿರನ್ನು ಎಳೆದುಕೊಳ್ತಾ ಇದ್ದೀನಿ, ಎಳೆದುಕೊಳ್ತಾ ಇದ್ದೀನಿ, ಎಳೆದುಕೊಳ್ತಾ ಇದ್ದೀನಿ. ಗುದನಾಳವನ್ನು ಮೇಲಕ್ಕೆ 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 ಎತ್ತಾ ಇದ್ದೀನಿ. ಆ ಕಡೆಯಿಂದ ಸಂಪೂರ್ಣ ಲಕ್ಷ್ಯ ಕೊಡ್ರಿ, ಹಿಡೀರಿ, ಆ ಆನಂದವನ್ನು ಅನುಭವಿಸಿ. ಸೆನ್ಸೇಷನ್ ಅಂತೀವಿ ನಾವು, ಸಂವೇದನೆ. ಒತ್ತಿ ಹಿಡಿದಾಗ ಏನು ಸಂವೇದನೆ ಆಗುತ್ತೆ, ಆಂತರಿಕ ಸಂವೇದನೆ. ಆ ಸಂವೇದನೆ ಭಾಳ ಆನಂದ ಕೊಡ್ತದೆ, ಸಮಾಧಾನ ಅನ್ನಿಸ್ತದೆ. ಅದನ್ನು ನೋಡ್ಕೊಳ್ಳಿ. ಮಾಡ್ತಾ ಹೋಗಿ, ಆಲಸ್ಯತನ ಮಾಡಬೇಡಿ, ಮೈ ಮರಿಬೇಡಿ. Deep breathing with Ashwini mudra. Deep breathing with Ashwini mudra. ಅತ್ಯಂತ ಸರಳಾತಿ ಸರಳದ ಸಹಜ ಉಸಿರಿನ ಬದಲಿ ನೀವು ಡೀಪಾಗಿ ತಗೋತಾ ಇದ್ದೀರಿ, ಆಳವಾಗಿ ತಗೋತಾ ಇದ್ದೀರಿ. ಆಳವಾಗಿ ತಗೊಂತ ತಗೊಂತ ಅಶ್ವಿನಿ ಮುದ್ರವನ್ನು ಮಾಡ್ತೀರಿ. ಅಶ್ವಿನಿ ಮುದ್ರಾ ಅಂದರೆ ಗುದನಾಳವನ್ನು ಆಕುಂಚನ ಮಾಡಿಕೊಂಡು ಮೇಲಕ್ಕೆ ಜಕ್ಕೊಳ್ಳೋದು. ಒಂದು ಕ್ಷಣ, ಭಾಳ ತಿಳಿಬೇಡಿ, ಒಂದು ಕ್ಷಣ, ಒಂದು ಕ್ಷಣ ಲಾಸ್ಟಕ್ಕೆ ಒಂದು ಸ್ವಲ್ಪ ಜರ್ಕ್ ಕೊಟ್ಬಿಡಿ, ಮತ್ತಷ್ಟು ಮೇಲಕ್ಕೆ ಜಗ್ಬಿಡಿ. ಒಂಥರ ಜರ್ಕ್ ಕೊಡ್ರಿ, ಮತ್ತಷ್ಟು ಮೇಲಕ್ಕೆ ಒಂಥರ ಸಕ್ ಮಾಡ್ಕೊಂಡ್ಬಿಡ್ರಿ. ಅವಾಗ ನೋಡಿ ಎಂಥ ಆನಂದ ಆಗುತ್ತೆ, ಎಂಥ ಆನಂದದ ಅನುಭೂತಿ ಆಗ್ತದೆ ನೋಡ್ಕೊಳ್ಳಿ. ಪೂರ ಲಕ್ಷ್ಯ ಕೊಡಿ, ಆದಷ್ಟು ಅಲಗಾಡಬೇಡಿ, ಕಣ್ಣಂತೂ ತೆಗಿಲೇಬೇಡಿ. ಇದು ಅಂತರ್ಮುಖಿಯಾಗಿ ಮಾಡತಕ್ಕಂಥ ಒಂದು ಪ್ರಬಲ ಯೋಗ ಸಾಧನ ಅದು. Deep breathing with Ashwini mudra. Deep breathing with Ashwini mudra. Ashwini ಮುದ್ರೆಗೆ ಭಾಳ ವ್ಯಾಲ್ಯೂ ಅದು ಯೋಗಶಾಸ್ತ್ರದೊಳಗೆ. ಎಲ್ಲ ಮುದ್ರೆಗಳು ಅಪರೂಪ, ಅದರಾಗೂ ಅಶ್ವಿನಿ ಮುದ್ರೆ ಮತ್ತು ಮತ್ತಷ್ಟು ಶಕ್ತಿಯನ್ನು ಕೊಡ್ತದೆ, ಬಲ ಕೊಡ್ತದೆ. ಕುಂಡಲಿನಿ ಸಾಧಕರು ಅಶ್ವಿನಿ ಮುದ್ರಾ ಮತ್ತು ಮೂಲಬಂಧ ಮತ್ತು ಕುಂಭಕಗಳನ್ನು ಮಾಡೋದು ಅತಿ ಅವಶ್ಯನೇ ಅದೇ. ಆ್ಯಕ್ಚುಲಿ ಹೇಳಬೇಕಂದ್ರೆ ಜಗ್ತೀರಿ ಜಗ್ತೀರಿ ಜಗ್ತೀರಿ, ಒಂದು ಕ್ಷಣ ಹಿಡಿತೀರಿ, ಮತ್ತೆ ಬಿಡ್ತೀರಿ, ಮತ್ತು ಆಳವಾಗಿ ಸಾವಕಾಶ ತಗೊಂತ ಹೋಗ್ತೀರಿ. ಲಕ್ಷ್ಯ ಕೊಟ್ಟು, ಲಕ್ಷ್ಯ ಕೊಟ್ಟು ಜಗ್ರಿ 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 ಮ್ಯಾಗ ಜಗ್ರಿ. ಗುಡ್. ನೀವು ಆಸಕ್ತಿ ತೊಗೊಂಡು ಮಾಡ್ತಾಯಿದ್ದೀರಿ, ಯಾಕಂದ್ರೆ ದಿನಾಲು ಕೇಳಿ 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 ನಿಮಗೆ ರೂಢಿ ಆಗ್ಯದ. ಏನು ಮಾಡಬೇಕನ್ನೋ ಪರಿಕಲ್ಪನೆ ನಿಮಗದ, ಖಂಡಿತವಾಗಿಯೂ ಮಾಡಕತ್ತೀರಿ. ನಾ ಚೆಕ್ ಮಾಡ್ಲಿಕ್ಕೆ ಆಗೋದಿಲ್ಲ, ಏನು ಮಾಡ್ತೀರಿ ಅಂತ ತಿಳ್ಕೊಂಡು ನಿಮಗೆ ಗೊತ್ತದು, ನಿಮಗೆ ಗೊತ್ತದು.
ಮಾಡಿ, ಅದನ್ನು ಅನುಭವಿಸಿ. ಯಾವಾಗ ಯಾವಾಗ ಸಮಯ ಸಿಗುತ್ತೆ ಮಾಡಿ. ಅದ್ಭುತವಾದ ಸಾಧನ ಅದು. ವೆರಿ, ಭಾಳ very very simple but most effective sadhana. Okay, ಸಾಕು. Relax, relax, relax. ಕಣ್ಣುಗಳನ್ನು ತಿಕ್ಕೊಳ್ತಾ ಕಣ್ಣುಗಳನ್ನು ತೆಗೀರಿ.